Hi hello guys, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತಿನ Big boss ಎಪಿಸೋಡ್ ನೋಡಿದ್ರಾ? ಏನು ಅನ್ನಿಸ್ತು ನಿಮಗೆ? ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಸೊ ಭವ್ಯ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಪಾಪ ಮತ್ತೆ ಐಶ್ವರ್ಯ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ನಾಮಿನೇಟ್ ಆಗಿದ್ದಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ಈ ವಾರ ನಾಮಿನೇಷನ್ ನಾಮಿನೇಷನ್ ಇರಲ್ಲ ಅಂತಾರೆ. ಬಟ್ ಏನಂದರೆ ಅವ್ರಿಗೆ ತುಂಬ ಭಯ ಆಗ್ತಿದೆ ಐಶ್ವರ್ಯ ಅವ್ರಿಗೆ. ಯಾಕೆ ಅಂದರೆ ಅವ್ರು ಮುಂಚೆನೇ ಭಯ ಪಡ್ತಾಯಿದ್ರು. ಸೊ ನಾನು ಈ ವಾರ ಹೋಗ್ತೀನಿ ಹೋಗ್ತೀನಿ ಅಂತನ. ಸೊ ಒಂದು ಗೇಮ್ ವಿನ್ ಆಗಿರೋದ್ರಿಂದ ರಜತ್ ಅವರು ಟೀಮ್ ಎಲ್ಲ ಸೇರಿ ಐಶ್ವರ್ಯ ಅವ್ರನ್ನ ಸೇಫ್ ಮಾಡ್ತಾರೆ. ಬಟ್ ಭವ್ಯ ಬಂದ ತಕ್ಷಣ ಮತ್ತೆ ಐಶ್ವರ್ಯ ಅವ್ರನ್ನೇ ನಾಮಿನೇಟ್ ಮಾಡ್ತಾರೆ. ಬಟ್ ನನಗೆ ಯಾಕೋ ಸರಿ ಅನ್ನಿಸ್ತಿಲ್ಲ. ಯಾಕೆ ಅಂದರೆ ಲಾಸ್ಟ್ ವೀಕು ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು. ಸೊ ಚೈತ್ರ ಏನೂ ಮಾಡಿಲ್ಲ, ಮತ್ತು ಮಂಜಣ್ಣ ಅವರು ಏನೂ ಮಾಡಿಲ್ಲ, ಬಟ್ ಅವರಿಗೇನು ಕೊಟ್ಟಿಲ್ಲ, ಅವರು ನಾಮಿನೇಟ್ ಮಾಡಲಿಲ್ಲ. ಯಾಕೆ ಅಂದರೆ ಅವ್ರದ್ದು ಹಳೆ ಜಿದ್ದಿಟ್ಕೊಂಡು. ಸೊ ಐಶ್ವರ್ಯ ಅವ್ರಿಗೆ ಚ ಭವ್ಯ ಅವ್ರನ್ನ ಕಂಡ್ರಾಗಲ್ಲ, ಭವ್ಯ ಅವ್ರಿಗೆ ಐಶ್ವರ್ಯ ಅವ್ರನ್ನೂ ಕಂಡ್ರಾಗಲ್ಲ. ಸೊ ಅದೊಂದೇ ರೀಸನ್ಗೆ ನಾಮಿನೇಟ್ ಮಾಡಿದ್ದಾರೆ. ನೋಡೋಣ, ಓಕೆ ಈ ವಾರ ಸೇಫ್ ಇದ್ದಾರೆ ಐಶ್ವರ್ಯ. ಸೊ ನೋಡೋಣ ನೆಕ್ಸ್ಟ್ ವಾರ. ಬಟ್ ಕಳಪೆ ಬಂದು ಚೈತ್ರ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಉತ್ತಮ ಬಂದುಬಿಟ್ಟು ತ್ರಿವಿಕ್ರಮಿಗೆ ಕೊಟ್ಟಿದ್ದಾರೆ. ಬಟ್ ಓಕೆ, ಚೈತ್ರ ಅವರು ರಜತ್ ಅವ್ರನ್ನ ನಾವು ಕಳಪೆ ಕೊಡ್ತಾರೆ. ರಜತ್ ಅವರು ಒಳ್ಳೊಳ್ಳೆ ಡೈಲಾಗ್ಗಳು ಹೇಳ್ತಾರೆ. ಹಾಗೆ ಮಂಜಣ್ಣ ಕೂಡ ಕಳಪೆ ಬಂದು ರಜತ್ ಅವ್ರಿಗೆ ಕೊಡ್ತಾರೆ. ಸೊ ರಜತ್ ಅವ್ರಿಗೆ ಕೊಟ್ಟಿದ್ದು ಇದು ನನಗೆ ರೀಸನ್ ನನಗಿಷ್ಟ ಆಗಲಿಲ್ಲ. ಮಂಜಣ್ಣ ಕೊಟ್ಟಿರೋ ರೀಸನ್ ನನಗಂತೂ ಇಷ್ಟ ಆಗಲಿಲ್ಲ. ಹಾಗೆ ಇವರು ಚೈತ್ರ ಕೂಡ ರಜತ್ ಅವ್ರನ್ನೇ ಕಳಪೆ ಕೊಡ್ತಾರೆ. ಸೊ ಚೈತ್ರ ಕೊಟ್ಟಿರೋ ರೀಸನು ಇಲ್ಲ. ಯಾಕೆಂದರೆ ರಜತ್ ಅವರು ಡೈರೆಕ್ಟಾಗಿ ಹೇಳ್ತಾರೆ, ಏನೇ ಆದ್ರೂ ತುಂಬ ಡೈರೆಕ್ಟಾಗಿ ಹೇಳ್ತಾರೆ, ತುಂಬ ಓಪನ್ ಅಪ್ ಆಗಿ ಆಡ್ತಾರೆ ಗೇಮಲ್ಲಾಗಲಿ ಮತ್ತು ಎಲ್ಲದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾರೆ. ಸೊ ನಿಮಗೆ ಯಾರು ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತು ಇವತ್ತಿನ ಎಪಿಸೋಡ್ ನೋಡಿದವ್ರಿಗೆ ಐಶ್ವರ್ಯ ಅವ್ರಿಗೆ ಮೋಸ ಆಯಿತಾ ಹೇಗೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಆಯಿತಾ. ನನಗಂತೂ ತುಂಬ ಬೇಜಾರಾಯಿತು ಐಶ್ವರ್ಯ ಮತ್ತೆ ನಾಮಿನೇಟ್ ಆಗಿರೋದಕ್ಕೆ. ಬಟ್ ಅವರಂತೂ ಐಶ್ವರ್ಯ ಅಂತೂ ತುಂಬ ಫೀಲ್ ಮಾಡ್ತಾಯಿದ್ರು. ಸೊ ನನಗದು ನೋಡೇನೆ ನನಗೂ ಫೀಲ್ ಆಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆನಾ? Thank you, bye, take care.